ನಮಸ್ತೆ ಎಲ್ಲರಿಗೂ. ಬನ್ನಿ, ಪೂರ್ವಜರ ಸಂದೇಶ ನೋಡಬೇಕು ಅನ್ನಿಸ್ತದೆ, ನೋಡೋಣ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಬರ್ತಾ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರು ಮಾಡ್ತಾ ಇದ್ದಂಥ ಬಿಸ್ನೆಸ್ ನಿಮಗೆ ಹೆಚ್ಚಿನ ಹಣಕಾಸಿನ ಅನುಕೂಲನ ತಂದುಕೊಡುತ್ತೆ, ಅದನ್ನು ಮಾಡಿ ಅನ್ನುವಂಥದ್ದು ಇದೆ. ಒಂದು ರೀತಿ ಎನರ್ಜಿ ಎಕ್ಸ್ಚೇಂಜನ್ನ ಹೇಳ್ತಾ ಇದ್ದಾರೆ ಅವರು. ಜೊತೆಗೆ ನಿಮ್ಮ ಜೀವನದಲ್ಲಿ ನೀವು ಇನ್ನೂ ಆಳವಾಗಿ ಬೇರೂರಿ ನಿಲ್ಲಬೇಕು ಅನ್ನುವಂಥದ್ದು ಇದೆ. ಇನ್ನೂ ಗಟ್ಟಿಯಾಗಿ ನಿಲ್ಲಿ. ತುಂಬ ಅಳ್ಳಾಡ್ತಾ ಇದ್ದೀರಾ, ಒಂದು ಶೇಕ್ ಆಗ್ತಾ ಇದ್ದೀರಾ, ನಿಮ್ಮ ಎನರ್ಜಿ ಶೇಕ್ ಆಗ್ತಾ ಇದೆ. ಶೇಕ್ ಆಗಬೇಡಿ, ಸ್ಟೇ ಸ್ಟ್ರಾಂಗ್ ಅನ್ನುವಂಥದ್ದು ಇದೆ. ಜೊತೆಗೆ ಪರ್ವತನ ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ, you are enough ಅನ್ನುವಂಥದ್ದು ಇದೆ. ಸೊ ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ. ಸೊ ಇನ್ನೊಂಚೂರು ವಾಸ್ತವದಲ್ಲಿ ಇನ್ನಷ್ಟು ಗಟ್ಟಿಯಾಗಿ ಬೇರೂರಿ ನಿಲ್ಲಿ ಅನ್ನುವಂಥದ್ದು ಇದೆ. ಜೊತೆಗೆ ಗಟ್ಟಿಯಾಗಿ ನಿಲ್ಲಬೇಕು, ಕಷ್ಟಗಳಿಗೆ ಕಲ್ಲಾಗು ಅನ್ನುವಂಥ ರೀತಿಲಿ ಇರಿ ಅನ್ನುವಂಥದ್ದು ಇದೆ. ಆಗ ನಿಮ್ಮ ಜೀವನದಲ್ಲಿ ಸಾಕಷ್ಟು ಎಂಜಾಯ್ಮೆಂಟ್ ರಿವಾರ್ಡ್ ಬರೋದ್ರಲ್ಲಿ ಇದೆ. ಇಲ್ಲಿ ಒಂದು ರೀತಿ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಇರಬೇಕು ಅಂದರೆ ಸೋ ಮಚ್ ಸ್ಟ್ರಾಂಗ್, ತುಂಬ ಸ್ಟ್ರಾಂಗ್ ಆಗಿ ನಿಲ್ಲಿ ಅನ್ನುವಂಥದ್ದು ಇದೆ. ಎನರ್ಜಿ ಎಕ್ಸ್ಚೇಂಜ್ ಇದೆ. ತುಂಬ ಜನ ಸಿಂಗಲ್ಸ್ ಇದ್ದೀರಾ, ಸೊ ಯಾಕೆ ಮದುವೆ ಆಗಿ, ಎನರ್ಜಿ ಎಕ್ಸ್ಚೇಂಜ್ ಇದೆ ಅನ್ನುವಂಥದ್ದು ಇದೆ. ನಿಮಗೆ ಸಿಗಬೇಕಾದಂಥ ಎಲ್ಲ ವಸ್ತುಗಳು, ಎಲ್ಲ ಹಣವು ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಗ್ರೋತನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ನೀವು ಇನ್ನೂ ಯಶಸ್ವಿ ವ್ಯಕ್ತಿಯಾಗಿ ಬೆಳಿಬೇಕು. ಒಬ್ಬ ಯಶಸ್ವಿ ವ್ಯಕ್ತಿ ಇನ್ನೊಬ್ಬ ಯಶಸ್ವಿ ವ್ಯಕ್ತಿ ಒಂದಾಗಬೇಕು ಇಲ್ಲಿ ಅನ್ನುವಂಥದ್ದು ಇದೆ. ಲೈಕ್ ಹೇಗೆ ಅಂದರೆ ನಂಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಮೇ ಬಿ ನಾನೇ ಇಲ್ಲಿ ಓವರ್ ಸ್ಟಕ್ ಆಗಿರಬಹುದು. ಒಂದು ರೀತಿ ಎನರ್ಜಿ ಎಕ್ಸ್ಚೇಂಜ್, ತುಂಬ ಇಂಪಾರ್ಟೆಂಟ್ ವ್ಯಕ್ತಿನ ಭೇಟಿ ಮಾಡ್ತೀರಾ, ಆ ವ್ಯಕ್ತಿ ಜೊತೆ ನಿಮ್ಮ ಲೈಫ್ ಮುಂದುವರಿಯುತ್ತೆ ಅನ್ನುವಂಥದ್ದು ಇದೆ. ಮ್ಯಾಜಿಕ್ ಗಾರ್ಡಿಯನ್ ಇದೆ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಮ್ಯಾಜಿಕ್ ನಡೀತಾ ಇದೆ. ಅದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಅಫರ್ಮೇಷನ್ ಇರ್ಬೋದು, ಮ್ಯಾನಿಫೆಸ್ಟೇಷನ್ ಇರ್ಬೋದು, ಅಥವಾ ನಿಮ್ಮ ಸಂಕಲ್ಪ ಸಿದ್ಧಿ. ಎಲ್ಲದರ ಅರ್ಥ ಒಂದೇನೆ, ಸಂಕಲ್ಪ. ಸೊ ನಿಮ್ಮ ಸಂಕಲ್ಪ, ನಿಮ್ಮ ಶತ್ರುಗಳ ಸಂಕಲ್ಪ ಮಾಡಿ ನಿಮ್ಮನ್ನು ಮುಗಿಸೋದಕ್ಕೆ ಮಾಡಿದ್ರೆ ಅದು ಬ್ಲ್ಯಾಕ್ ಮ್ಯಾಜಿಕ್ಕು. ನೀವು ಸಂಕಲ್ಪ ಮಾಡ್ಕೊಂಡು ನಿಮ್ಮ ಜೀವನದಲ್ಲಿ ಎದ್ದು ನಿಂತ್ಕೊಂಡ್ರೆ ಅದು ವೈಟ್ ಮ್ಯಾಜಿಕ್ಕು. ಇಷ್ಟೇ ವ್ಯತ್ಯಾಸ ಎಲ್ಲದಕ್ಕೂ. ಎಲ್ಲದಕ್ಕೂ ಮೂಲ ಕನ್ನಡ ಪದ ಅಂದರೆ ಸಂಕಲ್ಪ ಸಿದ್ಧಿ, ಇಷ್ಟೇನೆ, ಆಯ್ತಾ? ಹಾಗಾಗಿ ನಿಮ್ಮ ಸಂಕಲ್ಪ ಗಟ್ಟಿನ, ನಿಮ್ಮ ಶತ್ರುಗಳ ಸಂಕಲ್ಪ ಗಟ್ಟಿನ ಅಂದರೆ, ಸೊ ಒಂದು ಹೊಡೆತ ನಿಮ್ಮ ಶತ್ರುಗಳು ಒಬ್ರು ಕೊಟ್ಟಿದ್ರೆ ಅವ್ರು ಒಬ್ರು ನಿಮ್ಮನ್ನ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ನಿಮ್ಮ ಶತ್ರುಗಳೆಲ್ಲರೂ ಕೂಡಿ ನಿಮ್ಮ ಮೇಲೆ ಪ್ರಹಾರ ಮಾಡಿದ್ರು. ಆಗ್ಲೇ ಹೇಳ್ದಂಗೆ ಹಿಂದಿನ ವಿಡಿಯೋದಲ್ಲೂ ಎಲ್ಲೋ ಬಂದಿದ್ದ ಗ್ಯಾಪ್ನ ಬರ್ತಾ ಇದೆ ನನಗೆ, ಚಕ್ರವ್ಯೂಹ ರಚನೆ ಮಾಡಿದ್ದಾರೆ, ಆ ಚಕ್ರವ್ಯೂಹದಿಂದ ಹೊರಗೆ ಬರೋದಕ್ಕಾಗೋದಿಲ್ಲ ಅಂತ. ಸೊ ಹಾಗೇನೆ ನನ್ನ ತಮ್ಮನ್ನು ಕೂಡ ಒಂದು ಚಕ್ರವ್ಯೂಹದಲ್ಲಿ ಸಿಲುಕಿಸಿ ಇಲ್ಲ ಅನ್ಸಿದ್ರು, it's okay ಅಲ್ವಾ. ಸೊ ಆ ಕ್ಷಣಕ್ಕೆ ಅವರು ಗೆದ್ದಿರಬಹುದು, ಬಟ್ ಆ ಚಕ್ರವ್ಯೂಹ ಹಾಗೆ ಉಳ್ಕೊಂಡ್ರೆ ಆ ಚಕ್ರವ್ಯೂಹದಲ್ಲಿ ಇನ್ನೊಬ್ರು ಅವರನ್ನ ಬೀಳಿಸ್ತಾರೆ. ಸೊ ಲೈಫ್ is like ಆ ಸರ್ಕಲ್ ಹಾಗೆ ಮುಂದುವರಿತಾನೆ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಇವಾಗ ನಿಮ್ಮೊಳಗೆ ಆ ಮ್ಯಾಜಿಕ್ ಇದೆ, ಆ ಮ್ಯಾಜಿಕ್ಕನ್ನು ನೀವು ಹೊರಗೆ ತಗೊಂಬನ್ನಿ ಅನ್ನುವಂಥದ್ದು ಕೂಡ ಇದೆ. ಅದಕ್ಕಿಂತ ಹೆಚ್ಚಾಗಿ ಮಾಡಬೇಕಾದಂಥ ಕೆಲವು ಕೆಲಸಗಳು ಇದೆ, ಅದನ್ನ ಗಮನ ಹರಿಸಿ ನಿಮ್ಮ ಜೀವನದಲ್ಲಿರುವಂಥ ನೆಗೆಟಿವಿಟಿನ ಹೋಗ್ಲಾಡ್ಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಖುಷಿಯಾಗಿ ಇರೋದನ್ನ ಕಲೀರಿ, ಜೀವನದಲ್ಲಿ ಸಂತೋಷವಾಗಿರೋದನ್ನ ಕಲೀರಿ ಅನ್ನುವಂಥದ್ದು ಇದೆ. ಜೊತೆಗೆ ಲಾರ್ಡ್ ದೇವರೇ ನಿಮ್ಮ ಜೊತೆ ಇದ್ದಾರೆ. ದೇವರೇ ನಿಮ್ಮ ಜೊತೆ ಇರಬೇಕಾದ್ರೆ ಯಾವುದೇ ರೀತಿಯ ಬದಲಾವಣೆ ಬಂದರೂ ಅವರು ನಿರ್ಧಾರನ ತಗೊಳ್ತಾರೆ. ಅವರು ನಿಮ್ಮ ಜೀವನಕ್ಕೆ ಬೇಕಾದಂಥ ಪ್ರಮುಖವಾದ ಡಿಸಿಷನ್ಸ್ ಏನೇ ಇದ್ರೂ ಅವರು ಡಿಸಿಷನ್ ತಗೊಳ್ಳೋದಕ್ಕೆ ಅವ್ರಿಗೆ ಒಂದು ಅವಕಾಶನ ಕೊಡಿ. ಯಾಕೆ ಅಂದರೆ ನಿಮ್ಮ ಜೀವನನ ಇವಾಗ ನೀವು ಕಂಟ್ರೋಲ್ ಮಾಡೋಕ್ಕಾಗದಿರುವಂಥ ಪರಿಸ್ಥಿತಿಗೆ ತಲುಪಿದ್ದೀರಾ. ಹಾಗಾಗಿ ಅವರಿಗೆ ಒಂದು ಅವಕಾಶನ ಕೊಡಿ, ಆಗ ಅವರು ಹೆಚ್ಚು ಅನುಕೂಲನ ಪಡ್ಕೊಳ್ತಾರೆ ಅಥವಾ ಇನ್ನು ಹೆಚ್ಚಿನ ಒಂದು ಒಳಿತನ್ನ ಮಾಡ್ತಾರೆ ನಿಮ್ಮ ಜೀವನಕ್ಕೆ ಅನ್ನುವಂಥದ್ದು ಇದೆ. ಏರ್ ಗಾರ್ಡಿಯನ್ ಇದೆ, ಇಲ್ಲಿ ವಾಯು ದೇವತೆ ಇದ್ದಾರೆ. ಸೊ ಹಾಗಾಗಿ ನಿಮ್ಮನ್ನ, ನಿಮ್ಮ ದೃಷ್ಟಿಕೋನನ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾ ಇದೆ. ಸೊ ಇಲ್ಲಿ ನಿಮ್ಗೆ ನಂಬಿಕೆನ ನಂಬಿಕೆ ದ್ರೋಹನ, ನಂಬಿಕೆನ ನಂಬಿಕೆ ದ್ರೋಹನ, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಯಾರು ನಂಬಿಕಸ್ಥರು, ಯಾರು ದ್ರೋಹ ಮಾಡ್ತಿದ್ದಾರೆ, ಇದರ ಒಂದು ಗಮನನ ನೀವು ಬೇರೆಯವ್ರ ಬಗ್ಗೆ ಹರಿಸೋದ್ಕಿಂತ ನಿಮ್ಮ ಬಗ್ಗೆ ಹರಿಸ್ಕೊಳ್ಳಿ. ನಿಮಗ್ ನೀವು ನಂಬಿಕಸ್ಥರಾಗಿದ್ದೀರಾ ಅಥವಾ ನಿಮಗ್ ನೀವು ಮೋಸ ಮಾಡ್ಕೊಳ್ತಾ ಇದ್ದೀರಾ? Important point. ಜೊತೆಗೆ ನಿಮ್ಮ ತಂದೆಯ, ನಿಮ್ಮ ಪೂರ್ವಜರು ಏನಾದರೂ ನಿಮ್ಮ ತಂದೆ ಆಗಿದ್ರೆ ಅವರ ಆಶೀರ್ವಾದ ಇದೆ. ಸೊ ನಿನಗೆ ಗೊತ್ತಿಲ್ದಿರೋದನ್ನ ನಂಬು, ನಿನಗೇನು ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯೋ ಅದನ್ನ ನಂಬು. ನಿನಗೆ ಗೊತ್ತಿಲ್ದಿರೋದ್ರಲ್ಲೂ ಸತ್ಯ ಇದೆ. ನಿನ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ಅದನ್ನ ನಂಬು, ಅದ್ರ ಬಗ್ಗೆ ಸತ್ಯ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬ ವಯಸ್ಸಲ್ಲಿ ದೊಡ್ಡೋರಾದವರು ನಿಮ್ಮ ಜೀವನ ಶೈಲಿಯ ಪ್ಯಾಟ್ರನ್ ಏನಿದೆ ಅದು ನಿಮ್ಮ ಪೂರ್ವಜರು ಅಥವಾ ನಿಮ್ಮ ಮನೆತನದ ಕೆಲವು ವ್ಯಕ್ತಿಗಳಿಂದ ಆಗಿರುವಂಥ ಆ ಒಂದು ಒತ್ತಡಗಳಿರ್ಬಹುದು, ಅಥವಾ ನಿಮ್ಮ ಜೀವನದಲ್ಲಿ ನೀವು ಇದಲ್ವೇ ಅಲ್ಲ, ನಾನು ಹೀಗೆ ಬದಲಾಗಿದ್ದೀನಿ, ಹೀಗೇನೋ ಒಂದು ಕೆಲಸ ಮಾಡ್ತೀನಿ, ಅಥವಾ ಏನೋ ನಾನು ಓದಿದ್ವೇ ಬೇರೆ, ನಾನು ಮಾಡ್ತಾ ಇರೋದೇ ಬೇರೆ, ಅಥವಾ ನಾನು ಇರೋದೇ ಬೇರೆ ಅಂತ ನಿಮ್ಗೆ ಅನ್ಸಿದ್ರೆ ನಂಬಿ, ಅದು ನಿಮ್ಮ ಪೂರ್ವಜರ ಒಂದು ಇನ್ಫ್ಲೂಯೆನ್ಸ್ ನಿಮ್ಮ ಲೈಫಲ್ಲಿ ಇದೆ. ಸದ್ಯಕ್ಕೆ ನಿಮ್ಮ ಪ್ಯಾಷನ್ ಏನಿದೆ, ನಿಮ್ಮ ಆಸೆ ಏನಿದೆ, ನಿಮ್ಮ ಕನಸುಗಳೇನಿದೆ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಮೆಸೇಜ್, ಯಾರು ಮರಿಕೂಡ್ದು, ತುಂಬ ಪ್ರಮುಖವಾದ ಒಂದು ಮೆಸೇಜ್ ಬರುತ್ತೆ ನಿಮ್ಮ ಜೀವನದಲ್ಲಿ. ಅದನ್ನಕ್ಕೋಸ್ಕರ ವೆಯ್ಟ್ ಮಾಡಿ, ಆಮೇಲೆ ನಿಮ್ಮ ಜೀವನದ ಪ್ರಮುಖ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಆಮೇಲೆ ನೀವು ನಿಮ್ಮ ಡೈರೆಕ್ಷನನ್ನು ಚೂಸ್ ಮಾಡಿ, ನಿಮ್ಮ ದಾರಿನ ಆಯ್ಕೆ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲಿ ಮದರ್ ಫಾದರ್ ಇಬ್ರು ಬಂದಿದ್ದಾರೆ. ತಂದೆ ತಾಯಿ ಇಬ್ಬರಿಗೂ ಕೂಡ ಒಂದು ಕೃತಜ್ಞತೆನ ಸಲ್ಲಿಸಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕರೆಂಟ್ ಸಿಚುವೇಶನ್ ಜೊತೆನೆ ನೀವು ಬೆಳಿಬೇಕು. ಈಗಿರೋ ಪರಿಸ್ಥಿತಿಯಿಂದ ಓಡೋದಕ್ಕಾಗೋದಿಲ್ಲ. ಸೊ ಈ ಪರಿಸ್ಥಿತಿ ಜೊತೆನೆ ನೀವು ಬೆಳಿಬೇಕು, ಬೆಳಿತೀರಾ. ಇನ್ನು ಹೆಚ್ಚು ವೈಯಕ್ತಿಕವಾಗಿ ಆಗಿರಲಿ ಅಥವಾ ಆಧ್ಯಾತ್ಮಿಕವಾಗಿ ಆಗಿರಲಿ, ಎಲ್ಲವನ್ನೂ ಕೂಡ ನೀವು ಸಹಿಸ್ಕೊಂಡು ಬೆಳಿತೀರಾ, ಮುಂದುವರಿತೀರಾ, ಮುಂದುವರಿರಿ ಅನ್ನುವಂಥದ್ದು ಇದೆ. ಸೊ ನಿಮ್ಮೊಳಗಿರುವಂಥ ಆ ವೈಲ್ಡ್ನೆಸ್, ನಿಮ್ಮ ಬಗ್ಗೆ ಸಾಫ್ಟ್ ನೇಚರ್ ಅಷ್ಟೇ ನಿಮಗೆ ಗೊತ್ತಿದೆ, ನಿಮ್ಮಲ್ಲಿರುವಂಥ ಸಾಫ್ಟ್ ನೇಚರ್, ಒಳ್ಳೆತನ ಅಷ್ಟೇ ಗೊತ್ತಿದೆ ನಿಮಗೆ. ನನ್ನ ಕೈಲಿ ಆಗಲ್ಲ, ನಾನು ಹೀಗೆ ಹಾಗೆ ಅನ್ನುವಂಥದ್ದು. ಒಬ್ಬ ವ್ಯಕ್ತಿ ಮನ್ಸು ಮಾಡಿದ್ರೆ ಎಲ್ಲಿಂದ ಎಲ್ಲಿವರೆಗೂ ಬದಲಾವಣೆ ತರ್ಬೋದು ಅನ್ನೋದಕ್ಕೆ ನೀವು ಜೀವಂತ ಉದಾಹರಣೆಯಾಗಿ ನಿಲ್ತೀರಾ, ನಿಲ್ಲಬೇಕು ಅನ್ನುವಂಥದ್ದು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಜಾಸ್ತಿ ಚಿಂತೆ ಮಾಡಬೇಡಿ, let go ಮಾಡಿ. ಈಗ ನಿಮ್ಗೇನು ಮಾಡಬೇಕು ಅನ್ಸುತ್ತೋ ಅದನ್ನ ಮಾಡಿ, ಬಟ್ ವೆಯ್ಟ್ ಮಾಡಿ. ಏನೇ ಒಂದು ಬದಲಾವಣೆ ತರಬೇಕು ನಿಮ್ಮ ಜೀವನದಲ್ಲಿ ಅನ್ನೋದಕ್ಕಿಂತ ಮುಂಚೆ ಸ್ವಲ್ಪ ಕಾಯಿರಿ. ಒಂದು ಪ್ರಮುಖವಾದ ಮಾಹಿತಿ ನಿಮಗೆ ಬರೋದ್ರಲ್ಲಿ ಇದೆ. ಆ ಮಾಹಿತಿ ಬಂದ ಮೇಲೆ ನೀವು ಮುಂದುವರಿರಿ. ಸೊ ದೇವ್ರ ಜೊತೆ ಕಮಿಟೆಡ್ ಆಗಿರಿ, ಗುರುಗಳ ಜೊತೆ ಕಮಿಟೆಡ್ ಆಗಿರಿ, ಗುರುಗಳ ಕನೆಕ್ಷನಲ್ಲಿ ಇರಿ, ದೇವರ ಕನೆಕ್ಷನ್ನಲ್ಲೇ ಇರಿ. ದೇವರ ಮಾತು ಮೀರಿ ಏನೂ ಮಾಡಬೇಡಿ, ನಿಮ್ಮ ಗುರುಗಳ ಆಜ್ಞೆ ಮೀರಿ ಏನೂ ಮಾಡಬೇಡಿ, ನಿಮ್ಮ ಮನಸ್ಸು ಇಚ್ಛೆ ನಡಿಬೇಡಿ. ಆದರೆ ನೀವು ನಿಮ್ಮ ಕಂಟ್ರೋಲನ್ನು ತಗೊಂಬನ್ನಿ ಅನ್ನುವಂಥದ್ದು ಇದೆ. ಇಲ್ಲಿ ಎರಡು ಕಾರ್ಡ್ ಇಡ್ತೀನಿ, ಎರಡರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ. ನಿಮ್ಮ ಪೂರ್ವಜರು ನಿಮಗೆ ಏನು ಹೇಳ್ತಾರೆ ನೋಡೋಣ. ಮೊದಲನೇದು, ಓಕೆ, ಆ್ಯಕ್ಚುಲಿ 3 ಕಾರ್ಡ್ ಬಂತು, ಅದು ಮೂರೂ ಮೊದಲನೇದಕ್ಕೆ ಅಂತ ಬಂದಿದೆ. ಸೊ ಎರಡನೇದಕ್ಕೆ ನೋಡೋಣ ಇವಾಗ.
ನನಗೆ ಕಾರ್ಡ್ ಸ್ಟಾಪ್ ಮಾಡು ಅನ್ನೋವರೆಗೂ ನಾನು ಮಾಡಲೇಬೇಕು. ಹಾಗಾಗಿ ಸೊ ಸ್ನೇಕ್ ಇದೆ, ಶೆಡ್ ಓಲ್ಡ್ ಸ್ಕಿನ್ ಅಂತ. ಸೊ ಹಳೇದನ್ನೆಲ್ಲ ಬಿಟ್ಟು ಹಾಕಿ ಅನ್ನುವಂಥದ್ದು. ಸೊ 1 2 ನಂಬರಲ್ಲಿ ಯಾವುದನ್ನ ಆಯ್ಕೆ ಮಾಡ್ಕೊಳ್ತೀರಾ ನೋಡಿ. ಸೊ ಮೊದಲನೇದು ನೋಡೋಣ ಇವಾಗ. ಮೊದಲನೇದ್ರಲ್ಲಿ 3 ಬಂದಿದೆ. ಸೊ ಆ್ಯಕ್ಚುಲಿ ಸ್ಟಾರ್ ಆನ್ಸಿಸ್ಟರ್ಸ್ ಅಂತ ಇದೆ. ಸೊ ನಿಮ್ಮ ವಾಯ್ಸ್ ಮುಖಾಂತರ ನಿಮ್ಮ ಆನ್ಸಿಸ್ಟರ್ಸ್ ಮಾತಾಡ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಅವರಿಗೆ ಕೊಟ್ಟಿರುವಂಥ ಮಾತನ್ನ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ಟಾರ್ ಆನ್ಸಿಸ್ಟರ್ಸ್ ಅಂದರೆ ನನಗಿಲ್ಲಿ ಸ್ವಲ್ಪ ಖುಷಿ ಆಗ್ತಾ ಇದೆ. ಸೊ ನನ್ನ ತಮ್ಮನ ಹೆಸರಲ್ಲಿ ನಾನು ಒಂದು ನಕ್ಷತ್ರಕ್ಕೆ ನನ್ನ ತಮ್ಮನ ಹೆಸರನ್ನ ಇಡಿಸಿದ್ದೆ. ಸೊ ಇಲ್ಲಿ ಸ್ಟಾರ್ ಆನ್ಸಿಸ್ಟರ್ಸ್ ಬಂದಿರೋದ್ರಿಂದ ನನ್ನ ತಮ್ಮ ಒಂದು ನಕ್ಷತ್ರ ಆಗಬಹುದು, ನಮ್ಮ ತಂದೆ ತಾಯಿ ಜೊತೆ ಅವನು ಒಂದು ನಕ್ಷತ್ರ ಆದ ಅಂತ ನನಗೆ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ನಿಮಗೂ ಇರಬಹುದು. ಸೊ ನಿಮ್ಮ ತೀರೋದವ್ರು ಯಾರಾದರೂ ಈಗ ಹೇಗಿರಬಹುದು ಅನ್ನುವಂಥ ಕುತೂಹಲ ಇದ್ದರೆ ಅವರು ಒಂದು ನಕ್ಷತ್ರ ಲೋಕದಲ್ಲಿ ಹೋಗ್ತಾರೆ ಅಂತ. ಜೊತೆಗೆ ಗ್ರೇಟ್ ಟೀಚರ್ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಜೀವನದ ಅನುಭವ ಪಾಠ ನಿಮಗೆ ಸಾಕಷ್ಟು ಶಾಂತತೆಯಿಂದ ವರ್ತಿಸೋದನ್ನ ಹೇಳಿದೆ. ಸೊ ಗುರುಗಳು ಆ ಶಾಂತಿ ಮಂತ್ರನ ಪಠಣೆ ಮಾಡಿ, ಸೊ ಒಂದು ಶಾಂತಿ ದೂತ ವ್ಯಕ್ತಿಯಾಗಿ ಯಾರು ಯಾರು rest in peace, rest in peace ಇದೆ. So rest in peace. Okay, so mother earth ಇದೆ, ಫೀಲ್ ಲೌಡ್ ಅಂಡ್ ಕನ್ಫರ್ಮ್ಡ್ ಅಂತ ಇದೆ. ನನಗೆ ಗೊತ್ತಿಲ್ಲ, ನನಗೆ ಲಿಟರ್ಲಿ ಖುಷಿ ಆಗ್ತಿದೆ. ರೀಡಿಂಗ್ ಮಾಡಲೇಬಾರ್ದು, ಇನ್ಮೇಲೆ ನಿಲ್ಲಿಸ್ಬಿಡ್ಬೇಕು ಅನ್ನೋಷ್ಟು ಬೇಜಾರಾಗಿತ್ತು. ನನ್ನ ತಮ್ಮ ಸ್ಟಾರ್ ಸೀಡ್ ಆಗಿದ್ದಾನೆ. ಸೊ ಆಮೇಲೆ ಅವನ ಲೈಫಲ್ಲಿ ಅವನಿಗೆ ರೆಸ್ಟ್ ಇನ್ ಪೀಸ್ ಹೋಗಿ ಮತ್ತೆ ಅವನು ರೀಬರ್ತ್ ಎನರ್ಜಿಗೆ ಪಾಸ್ ಆಗ್ತಾನೆ ಅನ್ನುವಂಥ ಕನ್ಫರ್ಮೇಷನ್ ಇಲ್ಲಿ ಇದೆ. ನನ್ನ ರೀಡಿಂಗ್ ನನಗೆ ಎಷ್ಟು 100% ರಿಸಲ್ಟ್ ಕೊಟ್ಟಿದೆ ಅಂದರೆ ಅದಕ್ಕೆ ನನ್ನ ತಮ್ಮನ ಸಾವು ಕೂಡ ಒಂದು ಜೀವಂತ ಉದಾಹರಣೆ, ಬೇರೆಯವ್ರ ಜೀವನದಲ್ಲಿ, ಆಮೇಲೆ ನನ್ನ ಜೀವನದಲ್ಲಿ ಕೂಡ. ಸೊ ಹಾಗಾಗಿ ಅವನು ಒಂದು ಸ್ಟಾರ್ ಆಗಿ ಬದಲಾಗಿ ಮತ್ತೆ ಅವನು ರೆಸ್ಟ್ ಇನ್ ಪೀಸಿಂದ ಒಂದು ಭೂಮಿ ತಾಯಿಯ ಮಡಲು ಸೇರಿ ಮತ್ತೆ ಅವನು ಪುನರ್ಜನ್ಮದ ಹಾದಿಗೆ ಹೋಗ್ತಾನೆ ಅನ್ನುವಂಥದ್ದು ಇದೆ. ಸೊ ಇದು ನಿಮ್ಮಲ್ಲಿ ಯಾರಿಗಾದರೂ ನಿಮ್ಮ ಪೂರ್ವಜರು ಏನಾಗಿದ್ದಾರೆ, ಏನಾಗ್ತಾರೆ ಅನ್ನುವಂಥ ಪ್ರಶ್ನೆ ಇದ್ದರೆ, ಸೊ ಅವರು ಕೂಡ ಪುನರ್ಜನ್ಮದ ಹಾದಿಲಿ ಇದ್ದಾರೆ, ಕೆಲವರು ನಕ್ಷತ್ರ ಲೋಕದಲ್ಲಿ ಇದ್ದಾರೆ, ಕೆಲವರು ಶಾಂತಿವನದಲ್ಲಿ ನೆಲೆಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸದ್ಯಕ್ಕೆ ಸರಿಯಾಗಿ ಪ್ಲಾನ್ನ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಫೋಕಸ್ ನಿಮ್ಮ ಜೊತೆ ಇರಲಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಫೋಕಸ್ ನಿಮ್ಮ ಜೊತೆ ಇರಲಿ, ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಜೀವನನ ತುಂಬ ಕೀಳಾಗಿ ಅಥವಾ ತುಂಬ ಕಡಿಮೆ ಲೆಕ್ಕಾಚಾರ ಆಗ್ತಾ ಇದ್ದೀರಾ, ದೊಡ್ಡ ಲೆಕ್ಕಾಚಾರದಲ್ಲಿ ನೋಡಿ ಜೀವನನ ಅನ್ನುವಂಥದ್ದು ಇದೆ. ಜೊತೆಗೆ ವೈಟ್ which ಆಗಲೇ ಹೇಳ್ದಂಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರಲಿ ವೈಟ್ ಮ್ಯಾಜಿಕ್ ಆಗಿರಲಿ ಎಲ್ಲದಕ್ಕೂ ಒಂದು ಕಾರಣ ಇದೆ. ದುಡ್ಡಿನ ಮೇಲೆ ದುನಿಯಾ, ದುಡ್ಡಿಗೋಸ್ಕರ ಒಂದು 20,000, ಒಂದು 30,000 ನಿಮಗೆ ಹೇಗೆ ಎಂಥ ಭಾಷೆಯಲ್ಲಿ ಬೈಬೇಕೋ ಗೊತ್ತಿಲ್ಲ. ಭಾಷೆಗೆ ಅವಮಾನ ನಿಮ್ಮ ಹೆಸರನ್ನ ಆ ಭಾಷೆಯಿಂದ ಕರೆದ್ರೆ. ಒಂದು 5,000 ರೂಪಾಯಿಗೆ, 10,000 ರೂಪಾಯಿಗೆ, 20,000 ರೂಪಾಯಿಗೆ, 50,000 ರೂಪಾಯಿಗೆ ಒಂದು ವ್ಯಕ್ತಿಯ ಜೀವನಾನೇ ಇಲ್ಲ ಅನ್ನಿಸ್ತೀರಾ ಅಂದರೆ ನಿಮ್ಮಂಥವ್ರು ಬದುಕಿಗೆ ಯಾವ ಅರ್ಥನೂ ಇಲ್ಲ. ನಿಮ್ಮ ಬಗ್ಗೆ ನನಗೆ ಮಾತಾಡ್ಲಿಕ್ಕೆ ಇಷ್ಟನೂ ಇಲ್ಲ. ಸೊ ಹಾಗಾಗಿ ದುಡ್ಡಿಗೋಸ್ಕರ ಒಬ್ಬ ಅಮೂಲ್ಯ ವ್ಯಕ್ತಿಯ ಜೀವನನ ಇಲ್ಲ ಅನ್ನಿಸ್ತೀರಾ ಅಂದರೆ ನಿಮಗೆ ಆ ದುಡ್ಡೇ ನಿಮ್ಮ ಮೃತ್ಯು. ನೀವು ದುಡ್ಡನ್ನ ಕೂಡಿಡ್ತಾ ಇಲ್ಲ, ಮೃತ್ಯುನ ಕೂಡಿಟ್ಕೊಳ್ತಾ ಇದ್ದೀರಾ, ಪಾಪ ಕರ್ಮಗಳನ್ನ ಕೂಡಿಟ್ಕೊಳ್ತಾ ಇದ್ದೀರಾ. ಸೊ ಎಸ್, ನಿಮ್ಮಂಥವ್ರು 1000 ಜನ ಬಂದ್ರೂ ನಾನು ಹೀಗೆ ಮಾತಾಡೋದು. ನಥಿಂಗ್ ಟು ವರಿ, ಅವ್ರನ್ನ ಬಿಟ್ಟಾಕಿ. ಸದ್ಯಕ್ಕೆ ದುಡ್ಡಿಗೋಸ್ಕರ ಶತ್ರುಗಳು ನಿಮಗೆ ತೊಂದರೆ ಮಾಡ್ತಾ ಇದ್ದಾರೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ, ಸೈಲೆನ್ಸನ್ನು ಫೀಲ್ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಸೊ ಗುಳ್ಳೆ ನರಿಗಳು ಮುಖವಾಡ ಹಾಕ್ಕೊಂಡಿದ್ದಾರೆ. ಸೊ ನಿಮ್ಮನ್ನ ನೀವು ನಂಬಿ, ಶತ್ರುಗಳನ್ನ ನಂಬೇಡಿ ಅನ್ನುವಂಥದ್ದು ಇದೆ. ಹೊಂಚಾಗ್ತಾ ಇದ್ದಾರೆ. ಇಲ್ಲಿ ನೋಡಿ ಈಗಲ್ಲಿದೆ. ಸೊ ಈಗಲ್ಲಿಗೆ ಸಂಬಂಧಪಟ್ಟಂಗೆ ರೆಕ್ಕೆಗಳು ನರಿಯ ಜುಟ್ಟಿನಲ್ಲಿ ಇದೆ. ನಂಗೆ ಗೊತ್ತಿಲ್ಲ ನಿಮಗೆ ಕಾಣಿಸುತ್ತೋ ಇಲ್ವೋ. ನೋಡಿ, ಈಗಲ್ ಇಲ್ಲಿದೆ, ಹೊಂಚಾಗ್ತಾ ಇದೆ. ನರಿ ಕೂಡ ಹೊಂಚಾಗ್ತಾ ಇದೆ, ಬಟ್ ಮುಖವಾಡದ ಜೊತೆಲಿ ಹೊಂಚಾಗ್ತಾ ಇದೆ. ಬಟ್ ನಥಿಂಗ್ ಟು ವರಿ, ನಿಮ್ಮ ಪೂರ್ವಜರು ನಿಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ, ಹಾಗಾಗಿ ಕಾಪಾಡ್ತಾರೆ. ಜೊತೆಗೆ ಹೈ ಪ್ರಿಸ್ಟೆಸ್ ಸಾಕಷ್ಟು ಸೀಕ್ರೆಟ್ಸ್ ಇದೆ, ನಿಮ್ಮ ಒಂದು ಪವರ್ನ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಇವಿಲ್ I ಕೂಡ ಇದೆ. ಸ್ವಲ್ಪ ಕಣ್ದೃಷ್ಟಿಯಿಂದ ಜನಗಳ ಶತ್ರುಗಳ ಕಣ್ಣು ನಿಮ್ಮ ಮೇಲಿದೆ, ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ ನಿಮ್ಮ ಕಣ್ಣನ್ನು ಕೂಡ ಶತ್ರುಗಳ ಮೇಲೆ ಇಡಿ ಅನ್ನುವಂಥದ್ದು ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಮಾತಾಡೋದಕ್ಕೆ ಮನಸ್ಸಿಲ್ಲ ಯಾಕೋ, ಸೊ ಥ್ರೋಟ್ ಸ್ವಲ್ಪ ಹೆವಿ ಆಗ್ತಾ ಇದೆ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.